ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇದರಲ್ಲಿ ಆರೋಪಿ ದರ್ಶನ್ ನೀಡಿದ ಸ್ವಇಚ್ಛಾ ಹೇಳಿಕೆ ದಾಖಲಾಗಿದೆ. ಈ ಕೇಸ್ನಲ್ಲಿ A2 ಆಗಿರುವ ದರ್ಶನ್ ವಿರುದ್ಧ ಪೊಲೀಸರಿಗೆ ಹಲವು ಸಾಕ್ಷಿಗಳು ಸಿಕ್ಕಿವೆ. ದರ್ಶನ್ ಸ್ನೇಹಿತೆ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದಕ್ಕೆ ಇಷ್ಟೆಲ್ಲ ದುರಂತ ನಡೆದು ಹೋಗಿದೆ. ತನಿಖೆ ವೇಳೆ ದರ್ಶನ್ ನೀಡಿದ ಹೇಳಿಕೆಯಲ್ಲಿ ಅನೇಕ ಶಾಕಿಂಗ್ ಸಂಗತಿಗಳು ತಿಳಿದು ಬಂದಿದೆ. Pavitra Gowda ಅವರೊಂದಿಗೆ ಸಂಬಂಧದ ಕುರಿತು ನಟ ದರ್ಶನ್ ಸ್ವಇಚ್ಛಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನೆಂದ್ರೆ, ನಾನು ಕನ್ನಡ ಚಿತ್ರರಂಗದಲ್ಲಿ ಚಿತ್ರನಟನಾಗಿ ಮತ್ತು ಇತರೆ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿರ್ತೇನೆ. ನಾನು ನನ್ನ ಪತ್ನಿ ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಮಗ ವಿನೀಶ್ ಮೂವರು ಹೊಸಕೆರೆಹಳ್ಳಿಯಲ್ಲಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ವಾಸವಾಗಿರ್ತೇವೆ. ನನ್ನ ಪತ್ನಿ ಗೃಹಿಣಿಯಾಗಿರ್ತಾರೆ ಮತ್ತು ನನ್ನ ಮಗ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾನೆ. ನನ್ನ ಮತ್ತು ವಿಜಯಲಕ್ಷ್ಮಿಯವರ ವಿವಾಹವಾಗಿ 22 ವರ್ಷವಾಗಿದ್ದು, ಮೇ 19ಕ್ಕೆ ನಾನು ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ದುಬೈಗೆ ಹೋಗಿ ಬಂದಿದ್ವು. Pavitra Gowda ಎಂಬುವರು ಸುಮಾರು 10 ವರ್ಷಗಳಿಂದ ನನ್ನೊಂದಿಗೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದು, ಇವರು RR ನಗರದಲ್ಲಿನ ನನ್ನ ಮನೆಯಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿರ್ತಾರೆ. ಪವನ್ ಎಂಬುವನು ನನ್ನ ಮನೆಯಲ್ಲಿ ಮತ್ತು Pavitra Gowda ವಾಸವಾಗಿರುವ ಮನೆಗಳಲ್ಲಿ ಮನೆ ಕೆಲಸವನ್ನ ಮಾಡಿಕೊಂಡು 8 ವರ್ಷಗಳಿಂದ ಜೊತೆಯಲ್ಲಿದ್ದಾನೆ ಎಂದು ನಟ ದರ್ಶನ್ ಸ್ವಯಂ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ನಟ ದರ್ಶನ್ ಅವರೊಂದಿಗೆ ಸಂಬಂಧದ ಕುರಿತು Pavitra Gowda ಕೂಡ ಸ್ವಇಚ್ಛಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂದ್ರೆ, ನಾನು ಗಂಡನೊಂದಿಗೆ ಡಿವೋರ್ಸ್ ಪಡೆದ ನಂತರ ಜೀವನಕ್ಕಾಗಿ 2012ರಲ್ಲಿ ಡ್ಯಾನ್ಸಿಂಗ್, ಮಾಡೆಲಿಂಗ್ ಮತ್ತು ನಟನೆಯನ್ನ ಆರಂಭ ಮಾಡಿದ್ದೆ. ಕನ್ನಡ ಭಾಷೆಯಲ್ಲಿ ಅಗಮ್ಯ ಸಾಗುವ ದಾರಿ ಹಾಗೂ 2016ರಲ್ಲಿ ತಮಿಳಿನಲ್ಲಿ 54321 ಸಿನಿಮಾದಲ್ಲಿ ನಟಿಸಿದ್ದೆ. ಇದಾದ ನಂತರ 2014ರಲ್ಲಿ ಬುಲ್ಬುಲ್ ಸಿನಿಮಾಗೆ ಆಡಿಷನ್ ಕೊಡಲು ಹೋದಾಗ ನನ್ನ ಮಾಡೆಲಿಂಗ್ ಪ್ರೊಫೈಲನ್ನು ನಟ ದರ್ಶನ್ ಅವರಿಗೆ ಕೊಟ್ಟು ಅವರಿಂದ ರೆಫರ್ ಮಾಡಿಸಲು ಕರೆ ಮಾಡಿದ್ದೆ. ಆದರೆ ಅದಾಗಲೇ ಆಡಿಷನ್ ಮುಗಿದಿದ್ದು, ಬೇರೆ ಯಾವುದಾದ್ರೂ ಸಿನಿಮಾಗಳ ಆಡಿಷನ್ ಬಂದರೆ ತಿಳಿಸುವುದಾಗಿ ಹೇಳಿರ್ತಾರೆ. ಇದನ್ನು ನೆಪವಾಗಿಟ್ಟುಕೊಂಡು ದರ್ಶನ್ ಅವರೊಂದಿಗೆ ಫೋನ್ ಕರೆ ಮತ್ತು ವಾಟ್ಸಪ್ನಲ್ಲಿ ಚಾಟಿಂಗ್ ಮಾಡುತ್ತಾ ಸಲಿಗೆಯನ್ನು ಬೆಳೆಸಿಕೊಂಡು ಹೊರಗಡೆ ಭೇಟಿಯಾಗ್ತಿದ್ವು. ಇದಾದ ನಂತರ ಸಲುಗೆ ಹೆಚ್ಚಾಗಿ ನಮ್ಮ ಸಲುಗೆ ಪ್ರೀತಿಯಾಗಿ ಮಾರ್ಪಟ್ಟಿತ್ತು. ದರ್ಶನ್ ವಿಜಯಲಕ್ಷ್ಮಿ ಅವ್ರನ್ನ ಮದುವೆ ಆಗಿದ್ದು ಅವರಿಗೆ ಮಗನಿದ್ದಾನೆ ಎಂಬ ಮಾಹಿತಿ ಕೂಡ ಇದ್ದರು. ಆದರೂ ಅವರನ್ನ ಪ್ರೀತಿ ಮಾಡುತ್ತಾ ಲಾಂಗ್ ಡ್ರೈವ್ ಹೋಗ್ತಾ ಇದ್ವು. ದರ್ಶನ್ ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ರು. ನನ್ನ ಮಗಳು, ನಾನು ಹಾಗೂ ದರ್ಶನ್ ವಾಸ ಮಾಡಲೆಂದು 2018ರಲ್ಲಿ ನಟ ದರ್ಶನ್ ಅವರು ನಿರ್ಮಾಪಕ ಸೌಂದರ್ಯ ಜಗದೀಶ್ ಅವರಿಂದ 1.75 ಕೋಟಿ ರೂಪಾಯಿ ನನ್ನ ಖಾತೆಗೆ ವರ್ಗಾವಣೆ ಮಾಡಿಸಿ ಮನೆ ಖರೀದಿ ಮಾಡಿಸಿರ್ತಾರೆ. ಇದಾದ ನಂತರ 2018ರ ಫೆಬ್ರವರಿಯಲ್ಲಿ ಮನೆ ಗೃಹ ಪ್ರವೇಶ ಮಾಡಿ ಅಂದಿನಿಂದ ನಾವಿಬ್ಬರೂ ಸಂಸಾರ ಮಾಡಿಕೊಂಡಿರ್ತೇವೆ ಎಂದು ನಟಿ Pavitra Gowda ಸ್ವಯಂ ಹೇಳಿಕೆಯನ್ನ ದಾಖಲಿಸಿದ್ದಾರೆ.